ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು PM Kisan Samman Nidhi ಯೋಜನೆಯ 19ನೇ ಕಂತಿನ ಹಣ ಬರಲು ನಾವು ಯಾವುದೆಲ್ಲ ಪೇಪರ್ಗಳನ್ನು ರೆಡಿ ಮಾಡಿ ಇಟ್ಟುಕೊಳ್ಬೇಕು ಮತ್ತು ಒಂದು ಹೊಸದಾದ ಒಂದು ಕಾರ್ಡನ್ನು ಕೂಡ ರೆಡಿ ಮಾಡಿ ಇಟ್ಕೊಳ್ಬೇಕು, ಇಲ್ಲಾಂದರೆ ನಮಗೆ 19ನೇ ಕಂತಿನ ಹಣ ಬರಲ್ಲ. ಅದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ಚರ್ಚಿಸೋಣ. ಅದಕ್ಕಿಂತ ಮೊದಲು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಕೂಡ ಮಾಡಿ ಫ್ರೆಂಡ್ಸ್. ಮತ್ತು ಇದುವರೆಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಾ ನಮ್ಮ ಚಾನಲನ್ನು, ಮತ್ತು ನಮ್ಮ ವೀಡಿಯೋಗಳಿಗೆ ಎಲ್ಲ ವೀಡಿಯೋಗಳನ್ನು ನೋಡಿ, ಅದು ಕೂಡ ಪೂರ್ತಿ ವೀಡಿಯೋವನ್ನು ನೋಡಿ ನೀವು ಲೈಕನ್ನು ಕೊಡ್ತಾ ಇದ್ದೀರಾ, ತುಂಬ ಸಂತೋಷದ ವಿಷಯ. ಅವರಿಗೂ ಕೂಡ ನನ್ನ ತುಂಬ ತುಂಬ ಹೃದಯದ ಧನ್ಯವಾದಗಳು. ಮತ್ತು ಇನ್ನೊಬ್ಬರಿಗೆ ನೀವು ಶೇರ್ ಕೂಡ ಮಾಡ್ತಾ ಇದ್ದೀರಾ, ಅವರಿಗೂ ಕೂಡ ತುಂಬ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ವಿಡಿಯೋವನ್ನು ನಾವು ಶುರು ಮಾಡೋಣ ಬನ್ನಿ. ಹೌದು ಫ್ರೆಂಡ್ಸ್, 2019ರಲ್ಲಿ ಶುರುವಾದ ಈ PM Kisan Samman Nidhi ಯೋಜನೆಯು ಇದುವರೆಗೂ ಎಲ್ಲ ಹಂತಗಳನ್ನು ದಾಟಿ, ಅಂದರೆ 18 ಹಂತಗಳನ್ನು ದಾಟಿ ಈಗ 19ನೇ ಹಂತಕ್ಕೆ, 19ನೇ ಕಂತಿಗೆ ಕಾಲಿಡ್ತಾ ಇದೆ. ತುಂಬ ಸಂತೋಷದ ವಿಷಯವಾಗಿದೆ ಇದು. ಅದು ಕೂಡ ಯಶಸ್ಸಾಗಿ, ಅಂದರೆ ಯಾವುದೇ ಲೋಪದೋಷಗಳಿಲ್ಲದೆ, ಯಾರಿಂದಲೂ ಒಂದು ನೆಗೆಟಿವ್ ಕಮೆಂಟ್ಸ್ ಇಲ್ಲದೆ ಈ ಯೋಜನೆಯು ಮುಂದುವರಿತಾ ಇದೆ ಎಂದರೆ ತುಂಬ ಒಂದು ಹೆಮ್ಮೆಯ ವಿಷಯವಾಗಿದೆ ನಮಗೆ. ಈ ಭಾರತದ ಬೆನ್ನೆಲುಬಾದ ಕೃಷಿಕನಿಗೆ, ಅಂದರೆ ಅನ್ನದಾತನಿಗೆ ಇಂಥ ಒಂದು ಒಳ್ಳೆಯ ಯೋಜನೆಯನ್ನು ಇದು ಸರ್ಕಾರವು, ಕೇಂದ್ರ ಸರ್ಕಾರವು ಮಾಡಿದ್ದು ತುಂಬ ಹೆಮ್ಮೆಯ ವಿಷಯ. ಕೇಂದ್ರ ಸರ್ಕಾರವು ವರ್ಷದಲ್ಲಿ 6,000 ರೂಪಾಯಿಯನ್ನು ಪ್ರತಿ 4 ತಿಂಗಳಿಗೊಮ್ಮೆ ಕೃಷಿಕನಿಗೆ ಕೊಡ್ತಾನೆ ಬಂದಿದೆ. ಅದಕ್ಕೆ ವರ್ಷಗಳು ಹೋದಂತೆ ಒಂದೊಂದು ರೂಲ್ಸ್ ಚೇಂಜ್ ಆಗ್ತಾನೇ ಇದೆ. ಮೊದಲು ಈಸಿಯಾಗಿ ಈ ಹಣವು ಬರ್ತಾಯಿತ್ತು, ಆದರೆ ಅಷ್ಟೊಂದು ಚೆಕ್ ಮಾಡ್ತಾ ಇರಲಿಲ್ಲ. ಯಾರಿಗೆ ಬೇಕಾದರೂ ಯಾರು ಅಪ್ಲೈ ಮಾಡಿದರೆ ಅವರಿಗೆ ಆಧಾರ್ ಕಾರ್ಡ್ ಒಂದಿದ್ದರೆ ಸಾಕಿತ್ತು, ಆಗ ಹಣವು ಬರ್ತಾಯಿತ್ತು. ಆದರೆ ಈಗ ಹಾಗಲ್ಲ. ಅದಕ್ಕೆ eKYC ಬೇಕು, ಬ್ಯಾಂಕ್ ಸೀಡಿಂಗ್ ಬೇಕು, ಆಧಾರ್ ಸೀಡಿಂಗ್ ಬೇಕು, ಮತ್ತು ನಿಮ್ಮ ಆಧಾರಲ್ಲಿ ಫೋನ್ ನಂಬರ್ ಮಿಸ್ಟೇಕ್ ಇರಬಾರ್ದು, ಮತ್ತು ನಿಮ್ಮ ಫೋನ್ ನಂಬರ್ ಕರೆಕ್ಟಾಗಿರಬೇಕು, ಮತ್ತು ಬ್ಯಾಂಕಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರಬೇಕು, ಮತ್ತು ಜಮೀನು ಯಾರ ಹೆಸರಲ್ಲಿದೆ ಅದು ಕೂಡ 2019ರ ಮೊದಲು ಇದ್ದವರಿಗೆ ಮಾತ್ರ ಈ ಹಣವು ಸಿಗುತ್ತಾ ಇದೆ. ಈಗ ಇನ್ನು 19ನೇ ಕಂತಿಗೆ ಆಗುವಾಗ ಒಂದು ಹೊಸ ರೂಲ್ಸನ್ನು ತಂದಿದ್ದಾರೆ. ಅದೇ ಕಿಸಾನ್ ID card ಬೇಕು, ಅಂದರೆ ಕಿಸಾನ್ ಕಾರ್ಡ್ ಬೇಕು. ಈ ಕಿಸಾನ್ ಕಾರ್ಡನ್ನು ಕಂಪಲ್ಸರಿಯಾಗಿ ಮಾಡಲೇಬೇಕು. 19ನೇ ಕಂತಿನ ಹಣ ನಿಮ್ಮ ಅಕೌಂಟಿಗೆ ಬರಬೇಕಾದರೆ ಈ ಒಂದು ಕಾರ್ಡನ್ನು ನೀವು ಮಾಡಲೇಬೇಕು. ಆದರೆ ತುಂಬ ರೈತರಿಗೆ ಗೊಂದಲವಿದೆ, ಅಂದರೆ ಯಾವ ಥರ ಈ ಕಾರ್ಡನ್ನು ನಾವು ಮಾಡುವುದು, ಎಲ್ಲಿಂದ ನಾವು ಅದು ಎಲ್ಲಿಂದ ಸಿಗುತ್ತದೆ, ಅದಕ್ಕೆ ಯಾವೆಲ್ಲ ದಾಖಲಾತಿಗಳು ಬೇಕು ಎಂಬುದೆಲ್ಲ ತುಂಬ ಜನರಿಗೆ ಗೊಂದಲವಿದೆ. ಆದರೆ ನೀವು ಹತ್ತಿರದ CSC ಸೆಂಟ್ರಿಗೆ ಹೋಗಿ ಕೂಡ ನೀವು ಇಂಥದ್ದೊಂದು ಕಾರ್ಡನ್ನು ನೀವು ಮಾಡ್ಬೋದು. ಮತ್ತು ಕೃಷಿ ಇಲಾಖೆ ಸಂಬಂಧಿತ ಇಲಾಖೆಗೆ ಹೋಗಿ ನೀವು ಇದರ ಬಗ್ಗೆ ವಿವರವನ್ನು ಪಡ್ಕೊಳ್ಬೋದು. ಮತ್ತು ನಿಮ್ಮ ಮನೆಯಲ್ಲಿಯೇ ನಿಮ್ಮ ಫೋನ್ನಿಂದಲೇ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ಅದಕ್ಕೆ ಬೇಕಾದ ಡಾಕ್ಯುಮೆಂಟುಗಳನ್ನು ಸಬ್ಮಿಟ್ ಮಾಡಿ, ಅಂದರೆ ಅದರಲ್ಲಿ ಹೇಳುತ್ತಿರುವ ಹಾಗೆ ನೀವು ಒತ್ತಿಕೊಂಡು ಅದರಿಂದ ನೀವು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಈ ಒಂದು ಕಿಸಾನ್ ಕಾರ್ಡನ್ನು ನೀವು ಅಪ್ಲೈ ಮಾಡ್ಬೋದು. ಈ ಒಂದು ಕಿಸಾನ್ ಕಾರ್ಡ್ ನಿಮಗೆ ಇದಕ್ಕೆ ಮಾತ್ರ ಯೂಸ್ ಆಗುವುದಲ್ಲ. ಅಂದರೆ PM ಕಿಸಾನ್ನ ಸಮ್ಮಾನ್ ನಿಧಿಯ 19ನೇ ಕಂತಿನ ಹಣ ಬರಲಿಕ್ಕೆ ಮಾತ್ರ ಇದು ಉಪಯೋಗವಾಗುವುದಲ್ಲ. ಆದರೆ ನಿಮಗೆ ಬಾಕಿ ಕಿಸಾನ್ ಕ್ರೆಡಿಟ್ ಲೋನ್ ಆಗಲಿ, ಅಂದರೆ KCC loan ಆಗಲಿ, ಇನ್ನಿತರ ಯಾವುದೇ ಸರ್ಕಾರಿ ಸಂಬಂಧಿತ ಯಾವುದೇ ಅನುಕೂಲಗಳನ್ನು ಪಡೆಯಲು ಈ ಕಾರ್ಡನ್ನು ನಿಮಗೆ ಯೂಸ್ ಮಾಡ್ಬೋದು. ಅದಕ್ಕಾಗಿ ನೀವು ಆದಷ್ಟು ಬೇಗನೆ ಈ ಒಂದು ಕಾರ್ಡನ್ನು ರೆಡಿ ಮಾಡಬೇಕು. ಅದರಲ್ಲಿ ನಿಮ್ಮ ಒಮ್ಮೆಲೆ ಅಂದರೆ ಒಂದು ಕಾರ್ಡ್ ಇರ್ತದೆ, ಅದರಲ್ಲಿ ಅಂದರೆ ATM card ಥರ ಒಂದು ಚಿಪ್ ಇರ್ತದೆ. ಆ ಚಿಪ್ಪನ್ನು ಸ್ಕ್ಯಾನ್ ಮಾಡುವಾಗ ಬ್ಯಾಂಕಿನವರು ಆ ಚಿಪ್ಪನ್ನು ಸ್ಕ್ಯಾನ್ ಮಾಡ್ತಾರೆ, ಆ ಕಾರ್ಡನ್ನು ಸ್ಕ್ಯಾನ್ ಮಾಡ್ತಾರೆ. ಸ್ಕ್ಯಾನ್ ಮಾಡುವಾಗ ನಿಮ್ಮ ಕಂಪ್ಲೀಟ್ ಡೀಟೇಲ್ಸ್ ಅದರಲ್ಲಿ ಬರುತ್ತದೆ. ಅಂದರೆ ನಿಮ್ಮ ಫೋಟೋ ಆಗಲಿ, ನಿಮ್ಮ ಹೆಸರು ಕರೆಕ್ಟಾಗಿದೆಯಾ ಅದರ ಬಗ್ಗೆ, ಮತ್ತು ನಿಮ್ಮ ಫೋನ್ ನಂಬರ್, ಮತ್ತು ನಿಮ್ಮ ಆಧಾರ್ ಕಾರ್ಡ್ ಬ್ಯಾಂಕ್ ಮುಖಾಂತರ ಲಿಂಕ್ ಆಗಿದೆಯಾ ಇದರ ವಿವರ, ಮತ್ತು ನಿಮ್ಮ ಜಮೀನಿನ ಸಂಪೂರ್ಣ ವಿವರ ಅದರಲ್ಲಿ ಇರುತ್ತದೆ. ನೀವು ಎಲ್ಲ ವರ್ಷ ಒಂದೊಂದು ಸ್ಕೀಮ್ ಒಂದೊಂದು ಕಂತಿಗಾಗುವಾಗ ನೀವು eKYC ಆಗಲಿ, ಆಧಾರ್ ಸೀಡಿಂಗ್ ಆಗಲಿ, ಬ್ಯಾಂಕ್ ಸೀಡಿಂಗ್ ಆಗಲಿ ಏನು ಮಾಡಬೇಕಾಗಿಲ್ಲ. ಒಮ್ಮೆ ಒಮ್ಮೆ ಈ ಕಾರ್ಡ್ ಮಾಡುವಾಗ ಮಾತ್ರ ನೀವು ಕರೆಕ್ಟಾಗಿ ಅದನ್ನು ಮಾಡಿದರೆ ಸಾಕು. ಆಗ ನಂತರ ನಿಮ್ಮ ಅಕೌಂಟಿಗೆ ಈ ಒಂದು ಕಾರ್ಡನ್ನು ಸ್ಕ್ಯಾನ್ ಮಾಡಿದರೆ ಮಾತ್ರ ಸಾಕು, ನಿಮ್ಮ ಅಕೌಂಟ್ ಅಲ್ಲಿ ತೆರೆದುಕೊಳ್ಳುತ್ತದೆ. ನಿಮ್ಮ ಕಂಪ್ಲೀಟ್ ಹಿಸ್ಟರಿ ಅದರಲ್ಲಿ ತೆಗೆದುಕೊಳ್ಳುತ್ತದೆ. ನಿಮಗೆ ಯಾರಿಂದ ಜಮೀನು ಬಂದಿದೆ, ಎಷ್ಟನೇ ಇಸವಿಯಿಂದ ನಿಮ್ಮಲ್ಲಿ ಜಮೀನಿದೆ ಎಂಬುದೆಲ್ಲ ವಿವರವನ್ನು ಇದರಲ್ಲಿ ನೀವು ಪಡ್ಕೊಳ್ಬೋದು. ಅಂದರೆ ಈ 19ನೇ ಕಂತಿನ ಹಣವು ಈ ಡಿಸೆಂಬರ್ನಿಂದಲೇ ಯಾವಾಗ ಬೇಕಾದರೂ ದಿನಾಂಕವು ಫಿಕ್ಸ್ ಆಗ್ಬೋದು. ಡಿಸೆಂಬರ್ನಿಂದ ಮಾರ್ಚಿನ ಒಳಗಡೆ ಈ 4 ತಿಂಗಳ ಕಾಲ ಈ 19ನೇ ಕಂತಿನ ಟೈಮು. ಆದ್ದರಿಂದ ಡಿಸೆಂಬರ್ 31ರ ಒಳಗೆ ಈ ಕಿಸಾನ್ ಕಾರ್ಡ್ನ ಕಂಪ್ಲೀಟ್ ಪ್ರೋಸೆಸ್ಸನ್ನು ಮಾಡಬೇಕು. ಅಂದರೆ ಕಂಪಲ್ಸರಿಯಾಗಿ ಯಾರಿಗೆಲ್ಲ 19ನೇ ಕಂತಿನ ಹಣ ಬರಬೇಕಾಗಿದೆ ಅಂಥವರು ಇಂಥ ಒಂದು ಕಾರ್ಡನ್ನು ಕಡ್ಡಾಯವಾಗಿ ಮಾಡಲೇಬೇಕಂತೆ. ಕಳೆದ ಅಕ್ಟೋಬರ್ ತಿಂಗಳ 5ನೇ ತಾರೀಕಿನಂದು ಸ್ವತಃ ಮೋದಿಜಿಯವರು ವಾಶಿಮ್ ಮಹಾರಾಷ್ಟ್ರದಲ್ಲಿ ಬಿಡುಗಡೆ ಮಾಡಿದ 18ನೇ ಕಂತಿನ ಹಣ ಇನ್ನೂ ಕೂಡ ಕೆಲವರಿಗೆ ಬಂದಿಲ್ಲವಂತೆ. ಅಂದರೆ 95% ಜನರಿಗೆ ಬಂದಿದೆ, ಒಂದು 5% ಜನರಿಗೆ ಮಾತ್ರ ಈ ಹಣವು ಬಂದಿಲ್ಲವಂತೆ. ಆದರೂ ಕೂಡ ನೀವು ನಿರಾಶೆಗೊಳ್ಳಬೇಡಿ. ನಿಮ್ಮ ಒಂದು ಸ್ಟೇಟಸನ್ನು ಒಮ್ಮೆ ಎಲ್ಲರೂ ಚೆಕ್ ಮಾಡಿಕೊಳ್ಳಿ. ಮಾಡಿದರೆ ನಿಮಗೆ ಅದರ ಬಗ್ಗೆ ಏನು ಲೋಪದೋಷವಿದೆ ಅದೆಲ್ಲ ನಿಮಗೆ ಗೊತ್ತಾಗುತ್ತದೆ. ಆದ್ದರಿಂದ ನೀವು ಆದಷ್ಟು ಬೇಗ ನಿಮ್ಮ ಹತ್ತಿರದ CSC ಸೆಂಟ್ರಿಗೆ ಹೋಗಿ ನಿಮ್ಮ ಒಂದು ಸ್ಟೇಟಸನ್ನು ಚೆಕ್ ಮಾಡಿಕೊಳ್ಳುವುದು ಒಳ್ಳೆಯದು. ನೀವು 19ನೇ ಕಂತಿಗೆ ಈ ಎಲ್ಲ ಪೇಪರ್ಗಳನ್ನು ರೆಡಿ ಮಾಡಿದರೆ ಮಾತ್ರ ನಿಮಗೆ 19ನೇ ಕಂತಿನ ಹಣ ಬರುತ್ತದೆ. ಅದು ಕೂಡ ಈ ಹಣವನ್ನು 2000ದಿಂದ 3000 ಮಾಡುವ ಸಾಧ್ಯತೆ ಇದೆ ಎಂದು ಎಲ್ಲ ಮೂಲಗಳು ಕೂಡ ತಿಳಿಸ್ತಾನೆ ಇವೆ. ಅದು ಒಂದು ಅವತ್ತೇ ಬಜೆಟ್ನಲ್ಲಿ ಸ್ವತಃ ನಿರ್ಮಲಾ ಸೀತಾರಾಮನ್ ಮಾತಾಡಿದ್ದರು. ಆದರೆ ಅದೊಂದು ಬಿಲ್ ಪಾಸ್ ಆಗಬೇಕಷ್ಟೇ. ಸಪೋಸ್ ಅದು ಪಾಸಾದರೆ ನಿಮಗೆ 19ನೇ ಕಂತಿನಲ್ಲೇ 3000 ಬರುವ ಚಾನ್ಸಸ್ ಇದೆ. ಯಾರು ಕೂಡ ನೀವು ರಿಪೀಟಾಗಿ ಈ ಒಂದು ತಪ್ಪುಗಳನ್ನು ಮಾತ್ರ ಮಾಡಬೇಡಿ. ಒಂದೇ ಮನೆಯ 3-4 ಜನ ಬೇರೆ ಬೇರೆ ಜಮೀನು ಬೇರೆ ಬೇರೆ ಇರ್ಬೋದು, ಆದರೆ ಒಂದೇ ಮನೆಯ 3-4 ಜನ ಇದಕ್ಕೆ ಅಪ್ಲಿಕೇಶನ್ ಕೊಡ್ತಾರೆ. ಮತ್ತು ಸುಮ್ಮನೆ ಕಾಯೋದಷ್ಟೇ ಬಾಕಿ. ನಂತರ ಆ ಅಪ್ಲಿಕೇಶನ್ ಮಾತ್ರ ರಿಜೆಕ್ಟ್ ಆಗ್ತದೆ, ಮತ್ತು ಯಾರಿಗೂ ಕೂಡ ಸಿಗಲ್ಲ. ಅಂಥ ಕೆಲಸ ತಪ್ಪು ಇದನ್ನು ಮಾಡಬೇಡಿ. ಒಂದು ಮನೆಯಿಂದ ಒಬ್ಬರಿಗೆ ಮಾತ್ರ ಈ ಹಣವು ದೊರಕಲಿದೆ. ಈ ಯೋಜನೆಯು ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಮಾತ್ರ ಇದರ ಯೋಜನೆಯು ಸಿಗಲಿದೆ. ಅದಕ್ಕೆ ಬೇಕಾಗಿ ಸರ್ಕಾರವು ಅಂದರೆ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ತಮ್ಮ ಬೀಜೋತ್ಪನ್ನಗಳನ್ನು ಇನ್ನಿತರ ಕಾರ್ಯಗಳನ್ನು ನಿಭಾಯಿಸಲು ಪ್ರತಿ 4 ತಿಂಗಳಿಗೊಮ್ಮೆ 2000ವನ್ನು ಸರ್ಕಾರ ಮಂಜೂರು ಮಾಡ್ತಾ ಇದೆ. ಅದರ ಸದುಪಯೋಗವನ್ನು ಪಡೆಯಲು ಸರಿಯಾದ ರೈತನು ಮಾತ್ರ ಇದರ ಸದುಪಯೋಗವನ್ನು ಪಡೆಯಬೇಕೆಂದು ಹೇಳಿ ಈ ಒಂದೊಂದು ರೂಲ್ಸನ್ನು ಸರ್ಕಾರ ತರ್ತಾ ಇದೆ. ಇದು ಕೂಡ ಈ ಕಿಸಾನ್ ಕಾರ್ಡ್ ಅಂದರೆ ಒಂದು ಅದ್ಭುತವಾದ ಒಂದು ರೆಕಾರ್ಡ್ಸ್ ಆಗಿದೆ. ಇದರಲ್ಲಿ ಒಂದೇ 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 ಕಾರ್ಡ್ನ ಅಡಿಯಲ್ಲಿ ಎಲ್ಲ ಪೇಪರನ್ನು ಡೌನ್ಲೋಡ್ ಮಾಡಿಕೊಂಡು ಇಟ್ಟಿರ್ತಾರೆ. ಒಮ್ಮೆ ಸ್ಕ್ಯಾನ್ ಮಾಡಿದರೆ ಮಾತ್ರ ನಿಮ್ಮ ಕಂಪ್ಲೀಟ್ ಡೀಟೇಲ್ಸ್ ಅವರಿಗೆ ಗೊತ್ತಾಗುತ್ತದೆ. ಈ 19ನೇ ಕಂತಿನ ಹಣವು ಫೆಬ್ರವರಿ ತಿಂಗಳಲ್ಲಿ ಬರುವ ಚಾನ್ಸಸ್ ಇದೆ. ಆದ್ದರಿಂದ ಆದಷ್ಟು ಬೇಗ ನಿಮ್ಮ ಪೇಪರನ್ನು ಸರಿ ಮಾಡಿಕೊಳ್ಳಿ. ಎಲ್ಲರಿಗೂ ಈ ಹಣವು ಸಿಗಲಿ ಎನ್ನುತ್ತಾ ಈ ವಿಡಿಯೋವನ್ನು ನಾನು ಕೊನೆಗೊಳಿಸ್ತೇನೆ. ಇದುವರೆಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಕೂಡ ಮಾಡಿ friends. Thank you, bye, see you.